ಭಾಗದ ಕನಗೇರಿ ಮಠದ ಮತ್ತು ಕಂದಗಲ್ ಮಠದ ಸ್ವಾಮೀಜಿಯಾಗಿರ್ತಕ್ಕಂಥ ಚನ್ವೀರ್ ಸ್ವಾಮೀಜಿಯವರ ಪಾದಕ್ಕೆ ನಮಸ್ಕರಿಸಿ, ಇವತ್ತಿನ ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕಾರ್ಯಕ್ರಮ ನಡೀತಾ ಇದೆ. ಕಳೆದ ಮೂರು ವರ್ಷ ಶರಣಬಸಪ್ಪನ ಪುರಾಣವನ್ನು ಮುಕ್ತಾಯ ಮಾಡಿದರು. ಅದೇ ರೀತಿಯಾಗಿ ಈ ಸಲ ಬೇರೆ ಶಾಸ್ತ್ರಿಗಳು ಬಂದಿದ್ದಾರೆ, ಗದಗಲಿಂದ ಬಂದಿದ್ದಾರೆ. ಅವರು ಕೂಡ ವಂದಿಸಿ ಹಾಗೂ ಸಂಗೀತಕಾರರಾಗಿರ್ತಕ್ಕಂಥ ಇಬ್ಬರಿಗೆ ವಂದಿಸಿ, ಇವತ್ತಿನ ದಿವಸ ನಮ್ಮ ಗ್ರಾಮ ಪ್ರಗತಿಯಲ್ಲಿ ಸಾಗ್ತಾ ಇದೆ ಅಂತ ನನಗನ್ಸುತ್ತೆ. ಯಾಕಂತಂದ್ರೆ ಸುಮಾರು ಕಳೆದ ಒಂದು ಇಪ್ಪತ್ತು ವರ್ಷದ ಹಿಂದೆ ಹೋಗ್ರಿ ನೀವು, ಇಲ್ಲೇನಿತ್ತು, ಇಲ್ಲಿ ಹತ್ತಿ ಜೀನಿತ್ತು. ಶಾಂತಯ್ಯನವರು ಮತ್ತು ಯಾರೋ ಸ್ವಾಮಿಗಳದ್ದು ಒಂದು ಹತ್ತಿ ಜೀನಿತ್ತು. ಹತ್ತಿ ಜೀನಿ ನಡೆಸಿದ್ರು, ಹತ್ತಿ ಬೆಳೆ ಬಂದಾತು, ಬೀಳಿಗೆಡಿದ್ರು. ಅದಾದ ನಂತರ ನಮ್ಮ ಕನಗೇರಿ ಅಪ್ಪರು, ದೊಡ್ಡ ಅಪ್ಪರು ಬಂದು ಸುಧಾ.
ಭಕ್ತಿಯ ಅಮೃತವನ್ನ ನೀಡಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂತಹ ಕನಕಗಿರಿ ಸಂಸ್ಥಾನ ಪೀಠದ ಒಡೆಯರಾದ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಚನ್ನಮಲ್ಲ ಮಹಾಸ್ವಾಮೀಜಿಯವರ ದಿವ್ಯ ಚರಣಾರವಿಂದಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಊರ ಪ್ರಗತಿಪರ ರೈತರಾಗಿರ್ತಕ್ಕಂಥ ಹಿರಿಯರಾದ ಚನ್ನಪ್ಪಗೌಡ ನಾಡಗೌಡರವರೇ, ಪಂಚಾಯತಿಯ ಅಧ್ಯಕ್ಷರೇ, ಇಲ್ಲಿ ಸೇರಿರುವ ಎಲ್ಲ ಸಮಸ್ತ ಕಂದಗಲ್ಲಿನ ಹಿರಿಯರೇ, ತಾಯಂದಿರೇ, ಮುದ್ದು ಮಕ್ಕಳೇ, ವಿಶೇಷವಾಗಿ ಈ ಸಲ ಪ್ರವಚನಕ್ಕೆ ಆಗಮಿಸಿರ್ತಕ್ಕಂತಹ ಪಂಡಿತೋತ್ತಮರಾದ ಶಾಸ್ತ್ರೀಜಿಯವರು ಬಹಳ ನಮ್ಮ ಬಗ್ಗೆ ಅಭಿಮಾನದ ಮಾತನ್ನು ಹೇಳಿದರು. ಅದು ನನಗೆ ನೆನಪಿದ್ದಿದ್ದಿಲ್ಲ, ಅದು ಯಾರಿಗೆ ನಾ ಬುದ್ಧಿ ಹೇಳಿ ನನಗೆ ನೆನಪಿದ್ದಿಲ್ಲ, ನೆನಪಿಸಿಕೊಟ್ರು. ಯಾಕಂದ್ರೆ ಅರವತ್ತು ವರ್ಷಕ್ಕೆ ಅರಳ ಬಾಳ ಅಂತ ತಿಳ್ಕೊಂಡಂತಾರೆ, ನಮಗೆ ಎಂಬತ್ತೈದು ವರ್ಷ ನೆನಪು ಹೇಗಿರ್ತದೆ? ಆದರೂ ನೆನಪದ ಇಲ್ಲ ಅಂತಲ್ಲ. ಬಹಳ ದಿವಸ ಸೊದಲುಗುಡದೊಳಗೆ ಅವರು ಶ್ರೀಗಳವರು ಬಂದು ತಮ್ಮ ಅಮೂಲ್ಯವಾದ ನಾಲ್ಕು ಶಿವಾನುಭವ ನುಡಿಗಳನ್ನ ಹೇಳಿದರು. ಈ ಸಲ ನಮ್ಮ ಕಂದಗಲ್ ಗ್ರಾಮಕ್ಕೆ ಬಂದಿದ್ದು ದೊರಕಿದ್ದು ನಮ್ಮ ನಿಮ್ಮೆಲ್ಲರ ಮಹಾಭಾಗ್ಯ ಅದು. ಯಾಕಂತಂದ್ರೆ ನಾವೊಂದು ಹದಿನೈದು ವರ್ಷದ ಮುಂದೆ ಕಾಶಿ ಯಾತ್ರೆಗಂತ ಹೋಗಿದ್ವಿ, ಹದಿನೆಂಟು ಜನ ಸ್ವಾಮಿಗಳು.
ನಮಗೆಲ್ಲ ಕಂದಗಲ್ ಗ್ರಾಮ ಸದ್ಭಕ್ತರು ಬಂದು ಸತ್ಕಾರ ಅಂತ ಮಠದಲ್ಲಿ ಮಾಡಿದ್ರು. ಈ ಈ ಮಾತು ನಾ ಯಾಕೆ ಹೇಳಕತ್ತೀನಿ ಅಂತಂದ್ರೆ, ಕಾಶಿ ವಿಶ್ವೇಶ್ವರನ ದರ್ಶನ ಮಾಡಿಕೊಂಡು ನಾವು ಮರ್ದಿನ ತ್ರಿವೇಣಿ ಸಂಗಮ ಅಂತ ತಿಳ್ಕೊಂಡು ಹೇಳಿ ಮೊನ್ನೇನು ಅರವತ್ತೈದು ಕೋಟಿ ಜನ ಸಂಗಮದಾಗ ಸ್ನಾನ ಮಾಡಕ್ಕಂತ ಹೋದ್ರು ಭಾರತೀಯರೆಲ್ಲ ಹಿಂದೂಗಳು. ನಾವು ಕೂಡ ಜಾಗ ನೋಡಕ್ಕಂತ ಹೋದ್ವಿ. ಅಲ್ಲಿ ಯಮುನಾ ನದಿಯೊಳಗ ಅಲ್ಲಿ ಮೂರು ನದಿ ಕೂಡ್ತವೆ. ಯಮುನಾ ನದಿಯೊಳಗ ಯಮುನಾ ನದಿಯಿಂದ ಕರ್ಕೊಂಡು ಒಂದು ಅರ್ಧ ಕಿಲೋಮೀಟರ್ ಬೋಟ್ನಾಗ ಕರ್ಕೊಂಡು ಹೋದ್ರು. ಆ ಕಡೆಯಿಂದ ಒಂದು ಗಂಗಾ ನದಿ ಗಂಗಾ ನದಿ ಒಂದು ಸೇರ್ತದೆ ಯಮುನಾ ನದಿಗೆ. ಆಮೇಲೆ ತ್ರಿವೇಣಿ ಸಂಗಮ ಅಂತಂದ್ರೆ ಮತ್ತೊಂದು ಸರಸ್ವತಿ ನದಿ ಅಂತ ಸೇರ್ತದೆ. ಸರಸ್ವತಿ ನದಿ ಕಣ್ಣಿಗೆ ಕಾಣೋದಿಲ್ಲ. ನನಗನ್ನಿಸ್ತು ಸರಸ್ವತಿ ನದಿ ಎಲ್ಲೈತಿ ಅಂತ ವಿಚಾರ ಮಾಡ್ಕೊಂಡ್ರೆ ಈಗ ಅನ್ಸಕತ್ತದೆ, ಆ ತ್ರಿವೇಣಿ ಸಂಗಮ ಇರ್ತಕ್ಕಂಥ ಸರಸ್ವತಿ ನದಿ ಕಂದಗಲ ಗ್ರಾಮದೊಳಗ ಶಾಸ್ತ್ರಿಗಳ ರೂಪ ಇಲ್ಲಿ ಬಂದತಿ ಅಂತಕ್ಕಂಥ ರೀತಿಯೊಳಗ ಇವತ್ತು ಜ್ಞಾನ ಸಾಗರಲ್ಲಿ ಹರಿದು ಅಂತಂತಂದ್ರೆ ಬಹುತೇಕ ತಪ್ಪಾಗಲಿಕ್ಕಿಲ್ಲ ಅಂತಕ್ಕಂಥ ರೀತಿಯೊಳಗ ಅವರು ಬಂದಾರೆ. ಯಾಕಂದ್ರೆ ಇದು ನೂತನವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಮೂರು ವರ್ಷ ಶರಣ ಬಸಪ್ಪನವರ ಪುರಾಣ ನೀವು ಕೇಳಿರಿ, ನಾವು ಕೇಳಿವಿ. ಶಾಸ್ತ್ರಿ ಹೇಳ್ದಂಗ ನಿಮಗೆ ಬಹುತೇಕ ನಾವೆಲ್ಲರೂ ಪುರಾಣದೊಳಗೆ ತಪ್ಪು ಹೇಳಿದ್ವಿ ಅಂತಂದ್ರೆ ಹಂಗಲ್ರಿ ಅಂತಾರೆ, ಹಿಂಗೈತೆ ನೋಡ್ರಿ ಅಂತ ಹೇಳ್ತಕ್ಕಂಥ ದಕ್ಕ ನೀವು ಬಂದಿದ್ರಿ. ಆದ್ರೆ ಈ ಸಲ ವಿಶೇಷ ಅಂತಂದ್ರೆ ಮಹಾತ್ಮರ ಜೀವನ ದರ್ಶನ. ನಮಗೆ ಇವತ್ತು ಮೊದಲು ಕಾಣಿಸಿರ್ತಕ್ಕಂಥದ್ದು ಹಾನಗಲ್ ಕುಮಾರೇಶ್ವರ ದಿವ್ಯ ದರ್ಶನ ಅನ್ನಿಸ್ತದೆ ನಮಗೆ. ಯಾಕಂದ್ರೆ ಅವರು ಗವಾಯಿಗಳ ಬಗ್ಗೆ ಹೇಳಿದ್ರು, ಶಾಸ್ತ್ರೀಜಿಯವರ ಬಗ್ಗೆ ಹೇಳಿದ್ರು, ಸಂಗೀತಗಾರರ ಬಗ್ಗೆ ಹೇಳಿದ್ರು, ತಬಲಾಜರ ಬಗ್ಗೆನೂ ಕೂಡ ಹೇಳಿದ್ರು. ಅದನ್ನೆಲ್ಲ ಮೂಲ ಇದಕ್ಕೆಲ್ಲ ತಾಯಿ ಬೇರು ಅಂತಂದ್ರೆ ಹಾನಗಲ್ ಗುರುಕುಮಾರ ಮಹಾಸ್ವಾಮಿಗಳು. ಇವ್ರನ್ನೆಲ್ಲ.